Hi, welcome and welcome back to my channel. ನಿಮಗೆ ಗೊತ್ತಾ ಲೈಫಲ್ಲಿ ಎಲ್ಲ ಸಮಸ್ಯೆಗಳ ಮೂಲ ಯಾವುದು ಅಂತ? ಸೆಲ್ಫ್ ಲವ್ ಇಲ್ಲದೆ ಇರೋದು. ಅಂದರೆ ನಿಮ್ಮನ್ನು ನೀವು ಪ್ರೀತಿಸದೇ ಇರೋದು. ಯಾವಾಗ ನೀವು ನಿಮ್ಮನ್ನು ವ್ಯಾಲ್ಯೂ ಮಾಡ್ಕೊಳ್ಳಲ್ಲ, ರೆಸ್ಪೆಕ್ಟ್ ಮಾಡ್ಕೊಳ್ಳಲ್ಲ, ಆಗ ಸಬ್ಕಾನ್ಷಿಯಸ್ಲಿ ಬೇರೆಯವ್ರಿಗೆ ಒಂದು ಮೆಸೇಜನ್ನು ಕಳಿಸ್ತಾ ಇರ್ತೀರಾ. ಏನು ಅಂದರೆ, ನಾನು ವ್ಯಾಲ್ಯೂ ಅಥವಾ ಲವ್ ಅಥವಾ ರೆಸ್ಪೆಕ್ಟ್ಗೆ ಡಿಸರ್ವ್ ಅಲ್ಲ, ನನಗೆ ರೆಸ್ಪೆಕ್ಟ್ ಮಾಡಬೇಡಿ ಅಂತ. ಸೊ ನಿಮ್ಮ ಲೈಫಲ್ಲೂ ಇದೇ ಥರ ಆಗ್ತಾ ಇದ್ದರೆ ಇವತ್ತಿನ ಎಪಿಸೋಡು ನಿಮ್ಮ ಸೆಲ್ಫ್ ಲವನ್ನು ಜಾಸ್ತಿ ಮಾಡೋದಕ್ಕೆ ಆ್ಯಂಡ್ ನಿಮ್ಮನ್ನು ನೀವು ರೆಸ್ಪೆಕ್ಟ್ ಮಾಡ್ಕೊಳ್ಳೋದಕ್ಕೆ. ಆಗ ನೋಡಿ ಇಡೀ ಪ್ರಪಂಚ ನಿಮ್ಮನ್ನು ಪ್ರೀತಿ ಮಾಡೋದಕ್ಕೆ ಶುರು ಮಾಡುತ್ತೆ, ರೆಸ್ಪೆಕ್ಟಿಂದ ನೋಡೋದಕ್ಕೆ ಶುರು ಮಾಡುತ್ತೆ, ಹಾಗೆಯೇ ನಿಮ್ಮನ್ನು ನಡೆಸ್ಕೊಳ್ಳುತ್ತೆ. Hi, this is Doctor Manjula Kiran. I motivational speaker, lawofattraction manifestation trainer and also life coach. ಇವತ್ತಿನ ವಿಡಿಯೋದಲ್ಲಿ ನಾವೊಂದು ಅದ್ಭುತವಾದ ಟೆಕ್ನಿಕ್ ಬಗ್ಗೆ ಮಾತಾಡೋಣ. ಇದರಿಂದ ಲವ್ ಮತ್ತು ರೆಸ್ಪೆಕ್ಟನ್ನು ಹೇಗೆ ಜಾಸ್ತಿ ಮಾಡ್ಕೊಳ್ಳೋದು, ಹಾಗೆಯೇ ಇದರಿಂದ ನೀವು ಎಷ್ಟು ಬೇಗ ರಿಸಲ್ಟನ್ನು ತಗೋಬೋದು ಅಂತ ನಾವು ಇವತ್ತು ಡಿಸ್ಕಸ್ ಮಾಡೋಣ. ಹಾಗಾಗಿ ಇವತ್ತೊಂದು ಅದ್ಭುತವಾದ ಒಂದು ಟೆಕ್ನಿಕ್ಕನ್ನು ಯೂಸ್ ಮಾಡಿಕೊಂಡು ನಮ್ಮೊಳಗಿಂದನೇ ನಾವು ಹೇಗೆ ಹೀಲ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಆ ಒಂದು ಟೆಕ್ನಿಕ್ನ ಹೆಸರು hooponopono. ಇದು ಒಂದು healing ಸಿಸ್ಟಮ್ಮು. ಇದು ನಮ್ಮೊಳಗಿಂದನೇ healing ಮಾಡ್ಕೊಳ್ಳೋ ಒಂದು ರೆಸ್ಪಾನ್ಸಿಬಿಲಿಟಿಯನ್ನು ನಮಗೆ ಕೊಡುತ್ತೆ. ಇದರ ಫಿಲಾಸಫಿ ತುಂಬ ಸಿಂಪಲ್ಲು. ನಿಮ್ಮ ಲೈಫಲ್ಲಿ ಏನೆಲ್ಲ ನಡೀತಿದೆ, ಏನು ನಿಮಗೆ ಟ್ರಿಗರ್ ಫೀಲ್ ಆಗ್ತಾ ಇದೆ, ಅದನ್ನು ನೀವೇ ಕ್ಲೀನಿಂಗನ್ನು ಮಾಡ್ಕೋಬೇಕು. ಇದು ಬೇರೆಯವರ ಜವಾಬ್ದಾರಿ ಅಲ್ಲ ಅನ್ನೋದು. ಫಾರ್ ಎಕ್ಸಾಂಪಲ್, ನಿಮ್ಮ ಪಾರ್ಟ್ನರ್ ನಿಮ್ಮನ್ನು ಟ್ರಿಗರ್ ಮಾಡ್ತಾ ಇದ್ದಾರೆ ಅಥವಾ ಕೆಲವರ ಹ್ಯಾಬಿಟ್ಸಿಂದ ನಿಮಗೆ ಟ್ರಿಗರ್ ಆಗ್ತಾ ಇರುತ್ತೆ, ಬಟ್ ಆ ಟ್ರಿಗರ್ಸು ನಿಮ್ಮೊಳಗೆ ಆಗ್ತಾ ಇದೆ. ಆದ ಕಾರಣ ಎಲ್ಲಿವರೆಗೆ ನೀವು ಆ ಜವಾಬ್ದಾರಿನ ತೆಗೆದುಕೊಂಡು ಇನ್ನರ್ ಹೀಲಿಂಗನ್ನು ನೀವು ಮಾಡ್ಕೊಳ್ಳೋದಿಲ್ವೋ, ನಿಮ್ಮ ಒಂದು ಫೋಕಸ್ನ ನೆಗೆಟಿವ್ ಇಂದ ಪಾಸಿಟಿವ್ ಕಡೆಗೆ ತಗೊಂಡು ಹೋಗಲ್ವೋ, ಚೇಂಜ್ ಆಗಬೇಕು ಅಂತ ನೀವು ಬೇರೆಯವರ ಮೇಲೆ ಯಾವಾಗ ಡಿಪೆಂಡ್ ಆಗ್ತಿರೋ ಆಗ ಲೈಫ್ ಲಾಂಗ್ ನೀವು ವೇಟ್ ಮಾಡ್ತಾನೆ ಇರಬೇಕಾಗತ್ತೆ. ಖಂಡಿತ ಯಾವ ಚೇಂಜಸ್ಸು ನಿಮ್ಮೊಳಗಡೆ ಆಗೋದಿಲ್ಲ. ಯಾಕಂದರೆ ನಿಮ್ಮ ಎನರ್ಜಿ, ನಿಮ್ಮ ಥಾಟ್ಸು, ನಿಮ್ಮ ಫೀಲಿಂಗ್ಸಲ್ಲಿ ಎಲ್ಲಿಯವರೆಗೂ ಚೇಂಜಸ್ ಆಗಲ್ವೋ ಹೊರಗಡೆಯಿಂದ ನೀವು ಯಾವ ಕಾರಣಕ್ಕೂ ಚೇಂಜಸ್ಸನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ hooponopono ನಮಗೆ ಸಬ್ಕಾನ್ಷಿಯಸ್ ಮೈಂಡ್ ಜೊತೆಗೆ ಕನೆಕ್ಟ್ ಆಗೋದನ್ನು ಹೇಳ್ಕೊಡುತ್ತೆ. ಯಾವಾಗ ನಾವು ಏನಾದರೂ ನೆಗೆಟಿವ್ ಸಿಚುಯೇಷನ್ಸ್ ಅಥವಾ ಫೀಲಿಂಗನ್ನು ನಾವು ನೋಟಿಸ್ ಮಾಡ್ತೀವೋ ಆವಾಗ ನಾವೇನು ಮಾಡ್ತೀವಿ, ಬೇರೆಯವರನ್ನ ಬ್ಲೇಮ್ ಮಾಡೋದಕ್ಕೆ ಶುರು ಮಾಡಿಬಿಡ್ತೀವಿ. ಬಟ್ ಇದರಿಂದ ಫೋಕಸ್ ಚೇಂಜ್ ಮಾಡಿ ನಮ್ಮನ್ನು ನಾವು ಕೇಳ್ಕೋಬೇಕು, ನನ್ನೊಳಗೆ ಏನು ನಡೀತಿದೆ, ಆ ಕಾರಣದಿಂದ ಹೀಗೆಲ್ಲ ಆಗ್ತಾ ಇದೆ ಅಂದ್ಕೊಂಡ್ರೆ, ಅಥವಾ ಯಾರೋ ನನಗೆ ಮತ್ತೆ ಮತ್ತೆ ಸಿಟ್ಟು ಬರಿಸ್ತಾ ಇದ್ದಾರೆ, ಮತ್ತೆ ಮತ್ತೆ ನನಗೆ ಡಿಸಪಾಯಿಂಟ್ಸ್ನ ಕೊಡ್ತಾ ಇದ್ದಾರೆ, ಮತ್ತೆ ಮತ್ತೆ ನನಗೆ ನಿರಾಶೆ ಆಗ್ತಾ ಇದೆ, ಮತ್ತೆ ಮತ್ತೆ ನನಗೆ ಅವಮಾನ ಆಗ್ತಾ ಇದೆ, ಮತ್ತೆ ಮತ್ತೆ ನನಗೆ ಹರ್ಟ್ ಆಗ್ತಾ ಇದೆ, ಪೇನ್ ಆಗ್ತಿದೆ ಅಂದರೆ hooponopono ಯೂಸ್ ಮಾಡಿಕೊಂಡು ನೀವು ಅದನ್ನು ಹೀಲ್ ಮಾಡ್ಕೋಬೋದು. ಯಾವಾಗ ನೀವು ಅದನ್ನೆಲ್ಲ ನೋಟಿಸ್ ಮಾಡ್ತೀರೋ, ನೆಗೆಟಿವ್ ಫೀಲಿಂಗ್ಸ್ ಒಳಗೆ ಆಗ್ತಾ ಇದೆ ಅಂತ ನಿಮಗೆ ಯಾವಾಗ ಗೊತ್ತಾಗುತ್ತೆ, ಆಗ ಶಾಂತವಾಗಿ ನೀವು ನಿಮ್ಮೊಟ್ಟಿಗೆ ನೀವು ಕುಳಿತುಕೊಳ್ಬೇಕು. ರಿಫ್ಲೆಕ್ಟ್ ಮಾಡಿ, ನನ್ನೊಳಗೆ ಏನು ನಡೀತಾ ಇದೆ, ಈ ತರಹ ನೆಗೆಟಿವ್ ಫೀಲಿಂಗ್ಸ್ ಬರ್ತಾ ಇದೆ, ಯಾಕೆ ಅದು ಜಾಸ್ತಿನೇ ಆಗ್ತಾ ಇದೆ, ಯಾಕೆ ಅವ್ರು ಬಂದು ನನಗೆ ನಿರಾಸೆ ಕೊಟ್ಟು ಹೋಗ್ತಾ ಇದ್ದಾರೆ, ಇಲ್ಲ ಯಾಕೆ ಅವ್ರು ನನಗೆ ಬೇಜಾರು ಮಾಡಿಸ್ತಾ ಇದ್ದಾರೆ, ಯಾಕೆ ಅವ್ರು ನನಗೆ ಸಿಟ್ಟು ಬರಿಸ್ತಾ ಇದ್ದಾರೆ, ಯಾಕೆ ಅವ್ರು ನನಗೆ ಪೇನ್ ಮಾಡ್ತಾ ಇದ್ದಾರೆ, ಹರ್ಟ್ ಕೊಡ್ತಾ ಇದ್ದಾರೆ. ಇದೊಂದು ಪ್ಯಾಟರ್ನ್ ಸ್ನೇಹಿತರೆ. ಈ ಒಂದು ಪ್ಯಾಟರ್ನು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇಷ್ಟು ವರ್ಷಗಳಿಂದ ತುಂಬಿರೋ ಒಂದು ಮೆಮೊರೀಸಿಂದ ಬರ್ತಾ ಇರುವಂಥದ್ದು. ಇದನ್ನು ನಾವು ಸಂಚಿತ ಕರ್ಮ ಅಂತೀವಿ, ಪ್ರಾರಬ್ಧ ಕರ್ಮ ಅಂತೀವಿ. ಇದೆಲ್ಲ ಎನರ್ಜಿ ರೂಪದಲ್ಲಿ ನಮ್ಮ ಕಾನ್ಶಿಯಸ್ ಮೈಂಡಲ್ಲಿ ಕುತ್ಕೊಂಡ್ಬಿಟ್ಟಿರುತ್ತೆ. ಅದೇ ಲೈಫಲ್ಲಿ ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಇರುತ್ತೆ. ನಾವೇನು ಡೆಸ್ಟಿನಿ ಅಂತೀವೋ ಅದು ನಮ್ಮ ಲೈಫ್ನ ಮೆಮೊರಿ ರೂಪದಲ್ಲಿ ನಮಗೆ ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ. ನಮ್ಮ ಲೈಫಲ್ಲಿ ಏನೋ ಒಂದು ಘಟನೆ ನಡೆದಿರುತ್ತೆ, ಅದು ಪಾಸ್ಟ್ ರೀಸನ್ನಿಂದ ಇರ್ಬೋದು. ಅದನ್ನು ನಾವು ಹೇಗೆ ಹ್ಯಾಂಡಲ್ ಮಾಡ್ತೀವಿ, ಅದನ್ನು ಹೇಗೆ ನಾವು ಅಪ್ರೋಚ್ ಮಾಡಿದ್ವಿ, ಹೇಗೆ ಕಂಟ್ರೋಲ್ ಮಾಡಿದ್ವಿ, ಅದು ಡಿಪೆಂಡ್ ಆಗುತ್ತೆ ನಮ್ಮ ಲೈಫಲ್ಲಿ ಆ ಒಂದು ಈವೆಂಟಿನ ಪ್ರಭಾವ ಹೇಗೆ ಆಗುತ್ತೆ ಅನ್ನೋದು. ಸೊ ಈ ಒಂದು ನೆಗೆಟಿವ್ ಫೀಲಿಂಗನ್ನು ನೋಟಿಸ್ ಮಾಡಿ ಇನ್ನರ್ ಕ್ಲೆನ್ಸಿಂಗನ್ನು hooponopono ನಾವು ಸರಿ ಮಾಡ್ಕೊಳ್ಬೋದು. ಇದರಲ್ಲಿ ನಾಲ್ಕು ಪ್ರೇಸಸ್ ಇದೆ. ಇದನ್ನು ನೀವು ಮಂತ್ರ ಅಂತನಾದ್ರು ಹೇಳ್ಕೊಬೋದು. ಅದು ಮೊದಲನೇದು I am sorry, please forgive me, thank you and I love you. ಲೈಫಲ್ಲಿ ಯಾವುದೇ ಸಮಯದಲ್ಲಿ ನಿಮಗೆ ನೋವಾದರೆ, ಹರ್ಟ್ ಆದರೆ, ಸಿಟ್ಟು ಬಂದರೆ, ಅವಮಾನ ಆದರೆ ನೀವು ಹೇಳ್ಕೋಬೇಕು I am sorry. ಈ ಫೀಲಿಂಗು ಎಲ್ಲಿಂದನಾರ ಬಂದಿರಲಿ, ಬಟ್ ನಾನು ಅದನ್ನು ಈ ಕ್ಷಣ ಹೊರಗಾಗ್ತಾ ಇದ್ದೀನಿ. ನಾವಿಬ್ಬರು ಸೇರಿ ಹೀಲ್ ಮಾಡ್ಕೊಳ್ಳೋಣ. ಇಲ್ಲಿ ನಾವಿಬ್ಬರು ಅಂದರೆ ಯಾರು? ಬನ್ನಿ ನೋಡೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನಾವು ಅಂದರೆ ನೀವು ಮತ್ತು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ನೋಡಿದ್ರಾ, ಎರಡೂ ಒಂದೇ, ಬಟ್ ಸಬ್ಕಾನ್ಷಿಯಸ್ ಮೈಂಡು ನಿಮ್ಮೊಳಗಿನ ಒಂದು ಭಾಗ. ಇದು ಎಲ್ಲ ಪಾಸ್ಟ್ ಮೆಮೊರೀಸನ್ನು ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ಟಿರುತ್ತೆ. ಅದು ಪೇನ್ ಆಗಿರಲಿ, ಅಡಿಕ್ಷನ್ ಆಗಿರಲಿ, ಬ್ಯಾಡ್ ಹ್ಯಾಬಿಟ್ಸ್ ಆಗಿರಲಿ, ಹೇಟ್ರೆಡ್ ಆಗಿರಲಿ, ಆ್ಯಂಗರ್ ಆಗಿರಲಿ, ಇನ್ಸಲ್ಟ್ ಆಗಿರಲಿ, ಜಲಸ್ ಆಗಿರಲಿ, ಹೀಗೆ ಎಲ್ಲ ಒಂದು ಹಳೆಯ ನೆಗೆಟಿವ್ ಪ್ಯಾಟರ್ನ್ನ ನಾವು ಸಾಯೋವರೆಗೂ ಹಾಗೆ ಇಟ್ಕೊಂಡ್ಬಿಟ್ಟಿರ್ತೀವಿ. ಫಾರ್ ಎಕ್ಸಾಂಪಲ್, ಒಂದು ಮಗುಗೆ ತಾಯಿ ಅಟೆನ್ಷನ್ ಕೊಟ್ಟಿಲ್ಲ ಅಂದರೆ ಅದು ಅನ್ಕೊಳ್ಳುತ್ತೆ ನಾನು ಇಂಪಾರ್ಟೆಂಟ್ ಅಲ್ಲ, ನಾನು ವರ್ತಿ ಅಲ್ಲ ಅಂತ. ಇಯರ್ಸ್ ಟುಗೆದರು ನಮ್ಮ ಎಜುಕೇಷನ್ ಸಿಸ್ಟಮಲ್ಲಿ ಕೂಡ ನಮಗೆ ಹೇಳ್ಕೊಟ್ಟಿಲ್ಲ, ಎನ್ಕರೇಜ್ ಮಾಡಿಲ್ಲ ನಮ್ಮ ಎಮೋಷನ್ಸನ್ನು ನಾವು ಹೇಗೆ ಅರ್ಥ ಮಾಡ್ಕೋಬೇಕು, ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ. ಹಾಗಾಗಿ ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋಂಥ ಎಜುಕೇಷನು ನಮಗೆ ಸ್ಕೂಲಿಂದ ಹಿಡಿದು ಇಲ್ಲಿವರೆಗೂ ನಮಗೆ ಸಿಕ್ಕಿಲ್ಲ. ನಮ್ಮ ಲೈಫಲ್ಲಿ ಏನಾದರೂ ಪ್ರಾಬ್ಲಮ್ ಆದಾಗ ನಾವು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಜೊತೆ ಮಾತಾಡ್ಕೊಳ್ಳೋದಕ್ಕೆ ನೋಡ್ತೀವಿ, ಬಟ್ ಹೇಗೆ ಇದನ್ನು hooponopono ನಮಗೆ ಹೇಳ್ಕೊಡುತ್ತೆ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಹೇಳಿ, I am sorry, ನಿನಗೆ ಇಷ್ಟು ದಿನ ತುಂಬ ನೋವನ್ನು ಕೊಟ್ಟಿದ್ದೇನೆ, ಪ್ಲೀಸ್ ಫರ್ಗಿವ್ ಮೀ, ಅಷ್ಟೊಂದು ನೋವನ್ನು ಸಹಿಸ್ಕೊಂಡೆ, ಅದಕ್ಕೆ ಕಾರಣ ನಾನೇ, ಸೊ ನನ್ನನ್ನು ಕ್ಷಮಿಸ್ಬಿಡು. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಇದನ್ನು ಹೇಳ್ತಾ ಇದ್ದೀರಾ ನೀವು. ನೆಕ್ಸ್ಟು thank you, ಅಷ್ಟೆಲ್ಲ ನೆಗೆಟಿವ್ ಫೀಲಿಂಗ್ಸ್ ಕೊಟ್ಟರು ಕೂಡ ಇನ್ನೂ ನನ್ನ ಜೊತೆ ಇರೋದಕ್ಕೆ thank you, I love you. ಏನೆಲ್ಲ ಜೀವನದಲ್ಲಿ ಆಗಿದ್ರೂ ನನಗೆ ಧೈರ್ಯವನ್ನು ತುಂಬಿ ನನ್ನ ಜೊತೆ ಇದ್ದು ನನ್ನನ್ನು ನೋಡಿಕೊಂಡೆ, ಸೊ I love you. ಇನ್ನು ಮುಂದೆ ನಿಂಗೆ ನಾನು ಜಾಸ್ತಿ ನೋವನ್ನು ಕೊಡದಂತೆ ನಾನು ನಿನ್ನನ್ನು ನೋಡ್ಕೊಳ್ತೇನೆ, ನೆಗೆಟಿವ್ ಪ್ಯಾಟರ್ನ್ ಚೇಂಜ್ ಮಾಡ್ಕೊಳ್ತೇನೆ, ಪಾಸಿಟಿವಿಟಿನ ಬೆಳೆಸ್ಕೊಳ್ತೇನೆ. ಸಬ್ಕಾನ್ಷಿಯಸ್ ಮೈಂಡ್ಗೆ ಗೊತ್ತಾಗುತ್ತೆ ನಿಮಗೆ ಪಶ್ಚಾತ್ತಾಪ ಆಗಿದೆ ಆ್ಯಂಡ್ ಈಗ ಇವರು ನನಗೆ ಇಂಪಾರ್ಟೆನ್ಸ್ನ ಕೊಡ್ತಾ ಇದ್ದಾರೆ, ಯಾಕಂದರೆ ಇಷ್ಟು ದಿನ ಸಬ್ಕಾನ್ಷಿಯಸ್ ಮೈಂಡು ಆ ಮಗು ಥರ ನಾನು ನೆಗ್ಲೆಕ್ಟ್ ಆಗಿದ್ದೀನಿ ಅಂತ ಅಂದ್ಕೊಳ್ತಾ ಇತ್ತು. ದಾರಿ ತಪ್ಪಿರೋ ಮಗು ಹಾಗೆ ಏನೆಲ್ಲ ಕೆಟ್ಟ ಕೆಲಸವನ್ನು ನಿಮ್ಮ ಕೈಲಿ ಮಾಡಿಸ್ತಾ ಇತ್ತು, ಈಗ ನೀವು ಇದನ್ನೆಲ್ಲ ಹೇಳಿದಾಗ ಆ ಮಗುಗೆ ತುಂಬ ಸಂತೋಷ ಆಗುತ್ತೆ. ಓ, ನನಗೆ ಪ್ರಿಫರೆನ್ಸ್ ಸಿಗ್ತಾ ಇದೆ, ಲವ್ ಸಿಗ್ತಾ ಇದೆ, ಪಶ್ಚಾತ್ತಾಪ ಪಡ್ತಾ ಇದ್ದಾರೆ, ನನಗೆ ಇಂಪಾರ್ಟೆನ್ಸ್ ಸಿಗ್ತಾ ಇದೆ ಅಂತ ನಿಮ್ಮ ಏನು ನೆಗೆಟಿವ್ ಪ್ಯಾಟ್ರನ್ ಇದೆ ಅದನ್ನು ನಿಧಾನಕ್ಕೆ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಅದು ಶುರು ಮಾಡಿಬಿಡುತ್ತೆ. ಸೊ ಲೈಫಲ್ಲಿ ನಿಮಗೆ ಯಾವುದೇ ಸಿಚುಯೇಷನಲ್ಲಿ ನಿಮಗೆ ಯಾವುದೇ ಒಂದು ನೆಗೆಟಿವ್ ಫೀಲಿಂಗ್ ಬಂದಾಗ ಶಾಂತವಾಗಿ ಕುಳಿತುಕೊಂಡು ಐದು ನಿಮಿಷ ಇದನ್ನು ಪ್ರಾಕ್ಟೀಸ್ ಮಾಡಿ. ಮೊದಲನೇದಾಗಿ I am sorry, please forgive me, thank you, I love you ಬರ್ಕೊಳ್ಳಿ ಬೇಕಿದ್ರೆ ಈ ನಾಲ್ಕು ಪ್ರೇಸಸ್ನ. ಈ hooponopono ಪ್ರಾಕ್ಟೀಸನ್ನು ನೀವು ಡೈಲಿ ಜಸ್ಟ್ ಫೈವ್ ಮಿನಿಟ್ಸ್ ಮಾಡ್ತಾ ಬಂದರೆ ನಿಮ್ಮ ನೆಗೆಟಿವ್ ಪ್ಯಾಟ್ರನ್ ಏನಿತ್ತು ಇಷ್ಟು ವರ್ಷದ್ದು ಅದು ಪಾಸಿಟಿವ್ಗೆ ಟರ್ನ್ ಆಗುತ್ತೆ, ನಿಮ್ಮ ಪಾಸಿಟಿವಿಟಿ ಜಾಸ್ತಿ ಆಗುತ್ತೆ. ಹಾಗೆ ನಿಮ್ಮಲ್ಲಿದ್ದ ಒಂದು ನೋವು, ಅದು ನಿರಾಸೆ, ಅದು ಏನೇ ಆಗಿರಲಿ, ಅವಮಾನ, ನಿರುತ್ಸಾಹ ಅದೆಲ್ಲ ಕಡಿಮೆ ಆಗ್ತಾ ನೀವು ಲೈಫಲ್ಲಿ ಹೀಲ್ ಆಗ್ತಾ ಹೋಗ್ತೀರಾ. ಯಾವುದೇ ಕೆಲಸವನ್ನು ನೀವು ಕಾನ್ಸಂಟ್ರೇಟ್ ಇಟ್ಟು ಮಾಡ್ತೀರಾ, ಫೋಕಸ್ ಮಾಡ್ತೀರಾ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಬಾಯ್.